ಅವರು ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸ್ತಾರೆ. ಜ್ಯೋತಿರಾವ್ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನ ಸ್ಥಾಪಿಸ್ತಾರೆ. ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರು? Mark Cubbon, Bentham Bowring, Colonel Briggs, James Gordon. ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವನು ಜನಪ್ರಿಯ ಕಮಿಷನರ್ಗಳಲ್ಲಿ ಒಬ್ಬನಾಗಿದ್ದಂತಹ ಮಾರ್ಕ್ ಕಬ್ಬನ್. ಮಾರ್ಕ್ ಕಬ್ಬನ್ ಮತ್ತು ಬೆಂಥಾಮ್ ಬೌರಿಂಗ್ ಮೈಸೂರಿನ ಬಹು ಜನಪ್ರಿಯರಾಗಿದ್ದಂತಹ ಇಬ್ಬರು ಕಮಿಷನರ್ಗಳಾಗಿದ್ದರು. ಭಾರತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದವರು ಯಾರು? ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಮುಂಬೈನಲ್ಲಿ I N ಸಿಯ ಮೊದಲ ಅಧಿವೇಶನ ನಡೆಯುತ್ತೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನ. ಈ ಅಧಿವೇಶನಕ್ಕೆ ಯಾರು ಅಧ್ಯಕ್ಷರಾಗಿದ್ದರು ಅಂತ? Dadabhai Naoroji, W C Banerjee, A O Hume, Jawaharlal Nehru. ಸರಿಯಾದಂತಹ ಉತ್ತರ ಉಮೇಶ್ ಚಂದ್ರ ಬ್ಯಾನರ್ಜಿ ಅಥವಾ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಪ್ರಥಮ ಕಾಂಗ್ರೆಸ್ ಅಧಿವೇಶನಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದರು. ಎ ಒ ಹ್ಯೂಮ್ ಅವರು ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡಿದಂಥವರು ಅನ್ನೋದು ಕೂಡ ಇಲ್ಲಿ ಗಮನಾರ್ಹವಾದ ಅಂಶ. ದೇಶೀಯ ರಾಜ್ಯಗಳನ್ನ ಭಾರತದ ಒಕ್ಕೂಟ ಸೇರುವಂತೆ ಮನವೊಲಿಸಿದವರು ಯಾರು ಅನ್ನುವ ಪ್ರಶ್ನೆ. ಸ್ವಾತಂತ್ರ್ಯ ನಂತರ ದೇಶೀಯ ರಾಜ್ಯಗಳನ್ನು ಒಗ್ಗೂಡಿಸುವುದು ಒಂದು ದೊಡ್ಡ ಸವಾಲಾಗಿತ್ತು. ಅದನ್ನ ಯಶಸ್ವಿಯಾಗಿ ನಿಭಾಯಿಸಿದವರು ಯಾರು ಅನ್ನೋ ಪ್ರಶ್ನೆ ಇದೆ. ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯಿ ಪಟೇಲ್, ಚಿತ್ತರಂಜನ್ ದಾಸ್. ದೇಶೀಯ ಸಂಸ್ಥಾನಗಳನ್ನ ಭಾರತದ ಭಾರತದ ಭಾರತ ದೇಶದೊಳಗೆ ವಿಲೀನಗೊಳಿಸುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು Sardar Vallabhbhai Patel. Dutch East India Company ಸ್ಥಾಪನೆಯಾದ ವರ್ಷ ಸಾವಿರದ ಆರುನೂರು, ಸಾವಿರದ ಆರುನೂರ ಎರಡು, ಸಾವಿರದ ಆರುನೂರ ಅರವತ್ನಾಲ್ಕು, ಸಾವಿರದ ನಾಲ್ಕುನೂರ ತೊಂಬತ್ತ ಎಂಟು. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು ಸಾವಿರದ ಆರುನೂರ ಎರಡರಲ್ಲಿ, ಸಾವಿರದ ಆರುನೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ, ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ French East India Company French East India Company. ಸಾಮಾನ್ಯ ಶಕ ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದಂಥ ವರ್ಷ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಲಕ್ನೋದ ರಾಣಿ ಯಾರು ಅನ್ನುವ ಪ್ರಶ್ನೆ. ಬೇಗಂ ಹಜರತ್ ಮಹಲ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಚಾಂದ್ ಬೀಬಿ, ಗುಲ್ಬದನ್ ಬಾನು ಬೇಗಂ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಲಕ್ನೋದ ರಾಣಿ ಅಥವಾ ಅವಧ್ನ ರಾಣಿ ದಂಗೆ ಎದ್ದವರು ಯಾರು ಅಂತ ಕೇಳಿದ್ರೆ ಬೇಗಂ ಹಜರತ್ ಮಹಲ್. ಮುಂದಿನ ಪ್ರಶ್ನೆ, ಸೋರಿಕೆಯ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು? ಸೋರಿಕೆಯ ಸಿದ್ಧಾಂತವನ್ನ ಮೋತಿಲಾಲ್ ನೆಹರು ಅವರು ಪ್ರತಿಪಾದಿಸಿದರ, ದಾದಾಬಾಯಿ ನೌರೋಜಿ ಅವರು ಪ್ರತಿಪಾದಿಸಿದರ, ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು ಪ್ರತಿಪಾದಿಸಿದರ ಅಥವಾ ಬಾಲ್ ಗಂಗಾಧರ್ ತಿಲಕ್ ಅವರು ಪ್ರತಿಪಾದಿಸಿದರ ಅಂತ. ಡ್ರೈನ್ ಆಫ್ ವೆಲ್ತ್ ಥಿಯರಿ, ಸೋರಿಕೆಯ ಸಿದ್ಧಾಂತ, ಇದನ್ನ ದಾದಾಬಾಯಿ ನೌರೋಜಿ ಅವರು ಪ್ರತಿಪಾದಿಸ್ತಾರೆ ತಮ್ಮ Poverty and Un British Rule in India ಕೃತಿಯಲ್ಲಿ. ಮುಂದಿನ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರು ಜನಿಸಿದ ಸ್ಥಳ? ಕಟಕ್, ತಂಕಾರ, ರಾಧಾನಗರ್, ಕಲ್ಕತ್ತಾ. ರಾಜಾರಾಮ್ ಮೋಹನ್ ರಾಯರು ಜನಿಸಿದ್ದು ಬಂಗಾಳದ ಸಮೀಪದ ರಾಧಾನಗರ ಎಂಬಲ್ಲಿ. ತಂಕಾರದಲ್ಲಿ ಜನಿಸಿದವರು ದಯಾನಂದ ಸರಸ್ವತಿಯವರು. ಕಟಕ್ನಲ್ಲಿ ಆ ಕಲ್ಕತ್ತಾದಲ್ಲಿ ಜನಿಸಿದವರು ಸ್ವಾಮಿ ವಿವೇಕಾನಂದ ಅವರು. ಮುಂದಿನ ಪ್ರಶ್ನೆ, ಮೈಸೂರು ರಾಜ್ಯದ ಪ್ರಥಮ ರೈಲು ಮಾರ್ಗ ಯಾವುದು ಅಂತ. ಮೈಸೂರು ಅರಸೀಕೆರೆ, ಬೆಂಗಳೂರು ಜೋಲಾರ್ಪೇಟೆ, ಬೆಂಗಳೂರು ಮೈಸೂರು, ಮೈಸೂರು ಮಂಗಳೂರು. ಮೈಸೂರು ರಾಜ್ಯದ ಪ್ರಥಮ ರೈಲು ಮಾರ್ಗ ಅನಿಸ್ಕೊಂಡಿದ್ದು ಬೆಂಗಳೂರು ಮತ್ತು ಜೋಲಾರ್ಪೇಟೆ. ಈ ರೈಲು ಮಾರ್ಗವನ್ನ ಸರ್ ಮಾರ್ಕ್ ಕಬ್ಬನ್ ನಿರ್ಮಾಣ ಮಾಡ್ತಾನೆ. ಹಾಗೆ ಇದು ಭಾರತದ ಮೈಸೂರು ರಾಜ್ಯದ ಪ್ರಥಮ ರೈಲು ಮಾರ್ಗ ಅನಿಸ್ಕೊಳ್ಳುತ್ತೆ ಬೆಂಗಳೂರು ಜೋಲಾರ್ಪೇಟೆ ರೈಲು ಮಾರ್ಗ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳ ವಿಭಜನೆಗೆ ಕಾರಣ ಏನು ಅಂತ. ಒಡೆದು ಆಳುವ ನೀತಿ, ಆಡಳಿತದ ಮಿತವ್ಯಯ, ಆಡಳಿತದ ಹಂಚಿಕೆ, ಅಧಿಕಾರದ ಹಂಚಿಕೆ ಅಂತ. ಬಂಗಾಳವನ್ನು ವಿಭಜನೆ ಮಾಡುವುದು ಮಾಡಿದ ಉದ್ದೇಶ ಲಾರ್ಡ್ ಕರ್ಜನ್ ಬಂಗಾಳ ವಿಭಜಿಸ್ತಾನೆ. ಒಡೆದು ಆಳುವಂತಹ ನೀತಿ, ಹಿಂದೂಗಳನ್ನು ಮುಸ್ಲಿಮರನ್ನ ಬೇರೆ ಬೇರೆ ಪಡಿಸಬೇಕು ಅನ್ನುವ ಉದ್ದೇಶದಿಂದ ಬಂಗಾಳವನ್ನು ವಿಭಜಿಸ್ತಾನೆ ಲಾರ್ಡ್ ಕರ್ಜನ್. ಆಲೂರು ವೆಂಕಟರಾಯರ ಪ್ರಸಿದ್ಧ ಕೃತಿ ಯಾವುದು ಅನ್ನುವ ಮುಂದಿನ ಪ್ರಶ್ನೆ. ಶ್ರೀ ರಾಮಾಯಣ ದರ್ಶನಂ, ಕರ್ನಾಟಕದ ಇತಿಹಾಸ, ಕರ್ನಾಟಕ ಕಥಾಮಂಜರಿ, ಕರ್ನಾಟಕ ಗತವೈಭವ. ಆಲೂರು ವೆಂಕಟರಾಯರು ಕನ್ನಡ ಕುಲಪುರೋಹಿತರು ಅಂತ ಅನಿಸ್ಕೋತಾರೆ. ಕರ್ನಾಟಕದ ಏಕೀಕರಣದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ ಆಲೂರು ವೆಂಕಟರಾಯರು. ಕರ್ನಾಟಕದ ಗತವೈಭವ ಇದು ಅವರ ಪ್ರಸಿದ್ಧವಾದಂತಹ ಕೃತಿ. ಭಾರತದಲ್ಲಿ ಡಚ್ಚರ ರಾಜಧಾನಿ ಯಾವುದು? ಪಾಂಡಿಚೇರಿ, ಪುಲಿಕಾಟ್, ಗೋವಾ, ಕಲ್ಕತ್ತಾ. ಡಚ್ಚರ ರಾಜಧಾನಿ ಭಾರತದಲ್ಲಿ ಯಾವುದು ಅಂತ ಕೇಳಿದರೆ ಪುಲಿಕಾಟ್. ಪಾಂಡಿಚೇರಿ ಇದು ಫ್ರೆಂಚರ ರಾಜಧಾನಿಯಾಗಿತ್ತು. ಗೋವಾ ಇದು ಪೋರ್ಚುಗೀಸರ ರಾಜಧಾನಿಯಾಗಿತ್ತು. ಕಲ್ಕತ್ತಾ ಬ್ರಿಟಿಷರ ಮೊದಲ ರಾಜಧಾನಿಯಾಗಿತ್ತು. ಇಲ್ಲಿ ಡಚ್ಚರ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಸೊ ಪುಲಿಕಾಟ್ ಸರಿಯಾದ ಉತ್ತರ. ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷ್ ಸಾರ್ಜೆಂಟನನ್ನು ಕೊಂದ ಭಾರತೀಯ ಸೈನಿಕ ಯಾರು ಅನ್ನುವ ಪ್ರಶ್ನೆ ಇದೆ. ಹದಿನೆಂಟುನೂರ ಐವತ್ತೇಳರ ಕ್ರಾಂತಿಯಲ್ಲಿ ಮಂಗಲ್ ಪಾಂಡೆ, ನಾನಾ ಸಾಹೇಬ್, ತಾತ್ಯಾ ಟೋಪೆ, ಕುನ್ವರ್ ಸಿಂಗ್. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಕ್ರಾಂತಿಯಲ್ಲಿ ಮಂಗಳ್ ಪಾಂಡೆ ಆತ ಬ್ಯಾರಕ್ಪುರದ ಪದಾತಿ ದಳದ ಸದಸ್ಯ, ಮೂವತ್ನಾಲ್ಕನೇ ಪದಾತಿ ದಳದ ಸದಸ್ಯ ಮಂಗಲ್ ಪಾಂಡೆ ಸಾರ್ಜೆಂಟ್ನನ್ನ ಕೊಲ್ಲುತ್ತಾನೆ. ಹದಿನೆಂಟುನೂರ ಐವತ್ತೇಳರ ಕ್ರಾಂತಿಯ ಕಿಡಿಯನ್ನು ಹೊತ್ತಿಸ್ತಾನೆ. ದಾದಾಬಾಯಿ ನವರೋಜಿಯವರ ಕೃತಿ ಯಾವುದು? A planned economy for India, poverty and un British rule in India, Satyartha Prakash ಮೇಲಿನ ಎಲ್ಲವೂ ಅಂತ ಇದೆ. A planned economy for India ಅನ್ನೋದು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೃತಿ. ಸತ್ಯಾರ್ಥ ಪ್ರಕಾಶ ದಯಾನಂದ ಸರಸ್ವತಿ ಅವರ ಕೃತಿ. Poverty and un British rule in India ಎಂಬ ಕೃತಿ ಇದು ದಾದಾಬಾಯಿ ನವರೋಜಿ ಅವರ ಪ್ರಸಿದ್ಧ ಕೃತಿ. ಇದರಲ್ಲಿಯೇ ಅವರು ಸೋರಿಕೆಯ ಸಿದ್ಧಾಂತವನ್ನ ಅಥವಾ ಡ್ರೈನ್ ಆಫ್ ವೆಲ್ತ್ ಥಿಯರಿಯನ್ನು ಮಂಡಿಸ್ತಾರೆ. Poverty and un British rule in India ಇದು ದಾದಾಬಾಯಿ ನವರೋಜಿ ಅವರ ಕೃತಿ. ಮುಂದಿನ ಪ್ರಶ್ನೆ, ಭಾರತೀಯ ಪುನರುಜ್ಜೀವನದ ಪಿತಾಮಹ ಯಾರು? ರಾಜಾರಾಮ್ ಮೋಹನ್ ರಾಯ್, ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ, ಜ್ಯೋತಿರಾವ್ ಫುಲೆ. ರಾಜಾರಾಮ್ ಮೋಹನ್ ರಾಯರನ್ನ ಭಾರತೀಯ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ. ಯಾಕೆಂದರೆ ಅವರು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ಚಳವಳಿಯನ್ನ ಆಧುನಿಕ ಕಾಲದಲ್ಲಿ ಆರಂಭಿಸಿದಂತಹ ಮೊಟ್ಟ ಮೊದಲಿಗರು. ಹಾಗಾಗಿ ಅವರನ್ನ ಭಾರತೀಯ ಪುನರುಜ್ಜೀವನದ ಪಿತಾಮಹ ಅನ್ನೋದಾಗಿ ಕರೀತಾರೆ.
ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಯಾವುದು? ಮೋಕ್ಷಗುಂಡಂ, ಮುದ್ದೇನಹಳ್ಳಿ, ಮೈಸೂರು, ಬೆಂಗಳೂರು. ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂಥದ್ದು. ತೀನ್ ಕಾತಿಯಾ ಪದ್ಧತಿ ರದ್ದುಗೊಳಿಸುವಂತೆ ಮಾಡಿದ ಗಾಂಧೀಜಿಯವರ ಸತ್ಯಾಗ್ರಹ ಯಾವುದು? ಖೇಡಾ ರೈತ ಸತ್ಯಾಗ್ರಹ, ಅಹಮದಾಬಾದ್ ಗಿರಣಿ ಕಾರ್ಮಿಕರ ಸತ್ಯಾಗ್ರಹ, ಚಂಪಾರಣ್ಯ ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ. ತೀನ್ ಕಾತಿಯಾ ಅಥವಾ ನೀಲಿ ಬೆಳೆ, ಇದನ್ನು ಬೆಳಿಲೇಬೇಕು ಅನ್ನುವಂತಹ ನಿಯಮವನ್ನ ಒಂದು ಮೂರಾಂಶ ಭಾಗದಲ್ಲಿ ನೀಲಿ ಬೆಳೆಯನ್ನು ಬೆಳಿಬೇಕು ಅನ್ನುವಂತಹ ಏನು ಬ್ರಿಟಿಷರು ನಿಯಮ ಮಾಡಿದರು, ಅದರ ವಿರುದ್ಧ ಗಾಂಧಿಯವರು ಹೋರಾಡಿ ರೈತರಿಗೆ ಆ ಯಶಸ್ಸನ್ನು ಗಳಿಸ್ಕೊಡ್ತಾರೆ. ಅದು ಗಾಂಧೀಜಿಯವರು ಭಾರತದಲ್ಲಿ ಕೈಗೊಂಡಂತಹ ಮೊಟ್ಟ ಮೊದಲ ಸತ್ಯಾಗ್ರಹ ಅನ್ಸ್ಕೊಂಡಂತಹ ಚಂಪಾರಣ್ಯ ಸತ್ಯಾಗ್ರಹ, ತೀನ್ ಕಾತಿಯ ಪದ್ಧತಿಯ ಪದ್ಧತಿಯನ್ನು ರದ್ದುಗೊಳಿಸುವಂತೆ ಮಾಡಿದ ಗಾಂಧೀಜಿಯವರ ಸತ್ಯಾಗ್ರಹ. ರಾಜ್ಯ ಪುನರ್ವಿಂಗಡಣಾ ಸಮಿತಿಯ ಚೇರ್ಮನ್ ಯಾರು? H N Kunzru, K M Panikkar, Pattabhi Sitaramayya, Fazal Ali. ರಾಜ್ಯ ಪುನರ್ವಿಂಗಡಣಾ ಸಮಿತಿಯ ಚೇರ್ಮನ್ ಅಥವಾ ಅಧ್ಯಕ್ಷರಾಗಿದ್ದವರು ಫಜಲ್ ಅಲಿ. ಸೊ ಫಜಲ್ ಅಲಿ ಆಯೋಗ ಅಂತ ಕೂಡ ಅದನ್ನು ಕರೀತಾರೆ. ಅದರಲ್ಲಿ ಎಚ್ ಎನ್ ಕುಂಜ್ರು ಮತ್ತು ಕೆ ಎಂ ಪಣಿಕ್ಕರ್ ಸದಸ್ಯರಾಗಿದ್ದರು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಯಾವುದು? ಸಾವಿರದ ಆರುನೂರು, ಸಾವಿರದ ಆರುನೂರ ಎರಡು, ಸಾವಿರದ ಆರುನೂರ ಅರವತ್ನಾಲ್ಕು, ಸಾವಿರದ ನಾಲ್ಕುನೂರ ತೊಂಬತ್ತೆಂಟು. ಆಗಲೇ ನೋಡಿದೀವಿ, ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪ ಸ್ಥಾಪನೆಯಾಗತ್ತೆ. ಆರುನೂರ ಎರಡು ಡಚ್, ಆರುನೂರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಇದು ವಾಸ್ಕೋಡಿಗಾಮ ಜಲಮಾರ್ಗ ಕಂಡುಹಿಡಿದಂಥ ವರ್ಷ ಭಾರತಕ್ಕೆ. ಇಲ್ಲಿ ಸರಿಯಾದ ಉತ್ತರ ಸಾವಿರದ ಆರುನೂರ ಅರವತ್ನಾಲ್ಕು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಕಾನ್ಪುರದಲ್ಲಿ ದಂಗೆ ಎದ್ದವರು ಯಾರು ಅನ್ನೋ ಪ್ರಶ್ನೆ ಇದೆ. ಆಗಲೇ ನಾವು ಅವಧ್ನಲ್ಲಿ ದ ಲಕ್ನೋದಲ್ಲಿ ದಂಗೆ ಎದ್ದವರು ಯಾರು ಅಂತ ನೋಡಿದ್ವಿ, ಬೇಗಂ ಹಜರತ್ ಮಹಲ್. ಇಲ್ಲಿ ಕಾನ್ಪುರ ದಂಗೆಯ ನಾಯಕತ್ವವನ್ನು ಯಾರು ವಹಿಸಿಕೊಂಡಿದ್ದರು? ಮಂಗಲ ಪಾಂಡೆ, ನಾನಾ ಸಾಹೇಬ್, ತಾತ್ಯಾ ಟೋಪೆ, ಕುನ್ವರ್ ಸಿಂಗ್. ಕಾನ್ಪುರದ ದಂಗೆಯ ನಾಯಕತ್ವವನ್ನು ವಹಿಸಿಕೊಂಡಿದ್ದವರು ನಾನಾ ಸಾಹೇಬ್. ತಾತ್ಯಾ ಟೋಪೆ ನಾನಾ ಸಾಹೇಬ್ನಿಗೆ ಸಹಾಯ ಮಾಡಿದಂತಹ ಅವನ ಸೇನಾಪತಿ. ಮಂಗಲ್ ಪಾಂಡೆ ಸಾರ್ಜೆಂಟ್ನನ್ನ ಕೊಂದವನು. ಕುನ್ವರ್ ಸಿಂಗ್ ಅನ್ನುವ ಒಬ್ಬ ಜಮೀನ್ದಾರ ಜಗದೀಶ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾನೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಕಾನ್ಪುರದಲ್ಲಿ ದಂಗೆ ಎದ್ದವನು ನಾನಾ ಸಾಹೇಬ್. ವುಡ್ ವರದಿ ರಚನೆಯಾದ ವರ್ಷ ಹದಿನೆಂಟುನೂರ ಮೂವತ್ತೈದು, ಹದಿನೆಂಟುನೂರ ಐವತ್ನಾಲ್ಕು, ಹದಿನೆಂಟುನೂರ ಐವತ್ತೇಳು, ಹದಿನೆಂಟುನೂರ ಐವತ್ತಾರು. ವುಡ್ ವರದಿ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾ ಸನ್ನದು ಅಂತ ಕರೆಯಲ್ಪಟ್ಟಂತಹ ವುಡ್ಸ್ ಡಿಸ್ಪ್ಯಾಚ್, ಇದು ವರದಿ ರಚನೆಯಾದಂತಹ ವರ್ಷ ಸಾವಿರದ ಎಂಟುನೂರ ಐವತ್ತ ನಾಲ್ಕು. ಆರ್ಯ ಸಮಾಜದ ಸ್ಥಾಪಕ ಯಾರು? ರಾಜಾರಾಮ್ ಮೋಹನ್ ರಾಯ್, ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ, ಜ್ಯೋತಿರಾವ್ ಫುಲೆ. ಸ್ವಾಮಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಮೈಸೂರು ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ಸ್ಥಾಪನೆಯಾದ ವರ್ಷ ಅಂತ ಕೇಳಿದ್ದಾರೆ. ಹತ್ತೊಂಬತ್ತು ನೂರ ಹದಿನಾರು, ಹತ್ತೊಂಬತ್ತು ನೂರ ಹದಿಮೂರು, ಹದಿನೈದು, ಹತ್ತೊಂಬತ್ತು ನೂರ ಐದು. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನಲ್ಲಿ ಮೈಸೂರು ರಾಜ್ಯದಲ್ಲಿ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡ್ತಾರೆ. ಈ ಘಟನೆಯಿಂದಾಗಿ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಹಿಂದಕ್ಕೆ ಕರೆದುಕೊಂಡರು ಅಂತ ಇದೆ. ಚೌರಿ ಚೌರಾ ದುರಂತ, ಜಲಿಯನ್ ವಾಲಾಬಾಗ್ ದುರಂತ, ಮೊದಲ ಮಹಾಯುದ್ಧ, ಖಿಲಾಫತ್ ಚಳವಳಿ. ಸರಿಯಾದ ಉತ್ತರ ಚೌರಿ ಚೌರಾ ದುರಂತ. ಚೌರಿ ಚೌರಾ ದುರಂತ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಡೀತು. ಇದರಿಂದ ಹಿಂಸೆ ನಡೆದ್ರಿಂದ ಗಾಂಧಿ ತಮ್ಮ ಅಸಹಕಾರಕ್ಕೆ ಆ ಅಸಹಕಾರ ಚಳವಳಿಯಲ್ಲಿ ಹಿಂಸೆಯ ಪ್ರವೇಶದಿಂದಾಗಿ ಅಹಿಂಸಾತ್ಮಕ ಹೋರಾಟಕ್ಕೆ ಭಂಗ ಬಂತು ಅಂತ ಭಾವಿಸಿ ಚಳುವಳಿಯನ್ನ ಹಿಂದಕ್ಕೆ ಕರ್ ಹಿಂದಕ್ಕೆ ಕರೆಸ್ಕೊಂಡ್ರು. ಹಾಗೆ ಹಾಗಾಗಿ ಇಲ್ಲಿ ಸರಿಯಾದಂತಹ ಉತ್ತರ ಚೌರಿ ಚೌರಾ ದುರಂತ. ಮುಂದಿನ ಪ್ರಶ್ನೆ, ಏಕೀಕರಣದ ನಂತರ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿಯನ್ನು ಹೆಸರಿಸಿ ಅಂತ ಇದೆ. ಏಕೀಕರಣದ ನಂತರ ಮೈಸೂರಿನ ಮೊದಲ ಮುಖ್ಯಮಂತ್ರಿ ಯಾರಾದರು ಅಂತ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಏನು ವಿಶಾಲ ಮೈಸೂರು ರಾಜ್ಯ ಉದಯವಾಯಿತು, ಅದು ಏಕೀಕರಣದ ನಂತರದ ಮೈಸೂರು ರಾಜ್ಯ. D Devaraja Arasu, Kengal Hanumanthaiah, K C Reddy, S Nijalingappa. ಏಕೀಕರಣದ ನಂತರ ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿಯಾದವರು ಯಾರು ಅಂತ ಕೇಳಿದರೆ ಎಸ್ ನಿಜಲಿಂಗಪ್ಪ ಅವರು ಏಕೀಕರಣದ ನಂತರ ಮೈಸೂರಿನ ಮುಖ್ಯಮಂತ್ರಿ ಆಗ್ತಾರೆ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದ ಸಂದರ್ಭದಲ್ಲಿ ಡಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಪಾಂಡಿಚೇರಿ, ಪುಲಿಕಾಟ್, ಗೋವಾ, ಕಲ್ಕತ್ತಾ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ Pondicherry. British East India Company ಸ್ಥಾಪನೆಯಾದ ವರ್ಷ ಆಗಲೇ ನಾವು ಬೇರೆ ಬೇರೆ ಪ್ರಶ್ನೆಗಳಲ್ಲಿ ನೋಡಿದೀವಿ. ಸಾವಿರದ ಆರುನೂರು, ಸಾವಿರದ ಆರುನೂರ ಎರಡು, ಸಾವಿರದ ಆರುನೂರ ಅರವತ್ನಾಲ್ಕು, ಸಾವಿರದ ನಾಲ್ಕುನೂರ ತೊಂಬತ್ತೆಂಟು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದಂತಹ ವರ್ಷ ಸಾಮಾನ್ಯ ಶಕ ಸಾವಿರದ ಆರುನೂರು. ಭಾರತದಲ್ಲಿ ಬ್ರಿಟಿಷರ ಮೊದಲ ರಾಜಧಾನಿ ಯಾವುದು? ಪಾಂಡಿಚೇರಿ, ಪುಲಿಕಾಟ್, ಗೋವಾ, ಕಲ್ಕತ್ತಾ. ಭಾರತದಲ್ಲಿ ಬ್ರಿಟಿಷರ ಮೊದಲ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದರೆ ಕಲ್ಕತ್ತಾ. ಮೊದಲ ಕರ್ನಾಟಿಕ್ ಯುದ್ಧ ಮುಕ್ತಾಯಗೊಳಿಸಿದ ಒಪ್ಪಂದ ಯಾವುದು? ಪ್ಯಾರಿಸ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ, ಮದ್ರಾಸ್ ಒಪ್ಪಂದ, ಏಕ್ಸಲಾ ಚಾಪೆಲ್ ಒಪ್ಪಂದ. ಸಪ್ತವಾರ್ಷಿಕ ಯುದ್ಧ ಪ್ಯಾರಿಸ್ ಒಪ್ಪಂದದಂತೆ ಕೊನೆಗೊಳ್ಳುತ್ತೆ. ಎರಡನೇ ಕರ್ನಾಟಿಕ್ ಯುದ್ಧ ಪಾಂಡಿಚೇರಿ ಒಪ್ಪಂದದಂತೆ ಕೊನೆಗೊಳ್ಳುತ್ತೆ. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದಂತೆ ಕೊನೆಗೊಳ್ಳುತ್ತೆ. ಮೊದಲ ಕರ್ನಾಟಿಕ್ ಯುದ್ಧ ಏಕ್ಸಲಾ ಚಾಪೆಲ್ ಎಂಬ ಒಪ್ಪಂದದ ಪ್ರಕಾರ ಕೊನೆಗೊಳ್ಳುತ್ತೆ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ದಂಗೆ ಏಳಲು ಏನು ಕಾರಣ ಅಂತ ಪ್ರಶ್ನೆ ಇದೆ. ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಕಾನೂನಿನ ಆಡಳಿತ, ಬ್ರಿಟಿಷರ ಆರ್ಥಿಕ ನೀತಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ವಿರೋಧಿಸಿ ದಂಗೆ ಏಳ್ತಾಳೆ. ತನ್ನ ದತ್ತುಪುತ್ರನಿಗೆ ಮಾನ್ಯತೆ ಕೊಡದೇ ಇದ್ದದ್ದು ಆಕೆ ದಂಗೆ ಏಳುವುದಕ್ಕೆ ಪ್ರಮುಖ ಕಾರಣವಾಗಿತ್ತು. ಸೊ ಇಲ್ಲಿ ಸರಿಯಾದ ಉತ್ತರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ವಿರೋಧಿಸಿ ದಂಗೆ ಏಳ್ತಾಳೆ. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾ ಸನ್ನದು ಯಾವುದು ಅಂತ ಕೇಳ್ ಕೇಳ್ತಿದ್ದಾರೆ. ಮೆಕಾಲೆ ವರದಿ, ವುಡ್ಡನ ವರದಿ, ಎರಡೂ ಸರಿ ಎರಡೂ ತಪ್ಪು. ಸರಿಯಾದ ಉತ್ತರ ವುಡ್ಡನ ವರದಿ. ಇದನ್ನ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾ ಸನ್ನದು ಅಂತ ಕರೀತಾರೆ. ಮೆಕಾಲೆ ವರದಿಯ ಪ್ರಕಾರ ಭಾರತದಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಂಕ್ ಇಂಗ್ಲಿಷ್ ಶಿಕ್ಷಣವನ್ನ ಜಾರಿಗೆ ತರ್ತಾನೆ. ಆದರೆ ಆ ಇಂಗ್ಲಿಷ್ ಶಿಕ್ಷಣಕ್ಕೆ ಹೊಸದೊಂದು ರೂಪುರೇಷೆಯನ್ನು ಕೊಟ್ಟದ್ದು ವುಡ್ ವರದಿ. ಹಾಗಾಗಿ ಅದನ್ನ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದು, ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ. ಶುದ್ಧಿ ಚಳುವಳಿ ಎಂದರೆ ಏನು ಅನ್ನೋ ಪ್ರಶ್ನೆ ಇದೆ. ಸ್ವಚ್ಛ ಮಾಡೋದು, ಮತಾಂತರಗೊಂಡ ಹಿಂದೂಗಳನ್ನ ಮರಳಿ ಹಿಂದೂ ಧರ್ಮಕ್ಕೆ ಕರೆತರುವುದು, ಸಾಮಾಜಿಕ ಸುಧಾರಣೆಗಳನ್ನು ಜಾರಿಗೆ ತರುವುದು, ಹಿಂದೂ ಧರ್ಮದ ಮೌಢ್ಯಗಳನ್ನು ಹೋಗಲಾಡಿಸುವುದು. ಸೊ ಶುದ್ಧಿ ಚಳುವಳಿ ದಯಾನಂದ ಸರಸ್ವತಿ ಆರಂಭಿಸ್ತಾರೆ. ಬೇರೆ ಬೇರೆ ಕಾರಣಗಳಿಂದ ಮತಾಂತರಗೊಂಡಂತಹ ಹಿಂದೂಗಳನ್ನ ಮರಳಿ ಹಿಂದೂ ಧರ್ಮಕ್ಕೆ ತರುವಂತಹ ಒಂದು ಪ್ರಯತ್ನ ಈ ಶುದ್ಧಿ ಚಳುವಳಿಯಲ್ಲಿ ಆಗತ್ತೆ. ಹಾಗಾಗಿ ಬಿ ಇದಕ್ಕೆ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ, ವೇದಗಳಿಗೆ ಹಿಂದಿರುಗಿ ಎಂಬ ಕರೆ ನೀಡಿದವರು ಯಾರು? ವೇದಗಳಿಗೆ ಹಿಂತಿರುಗಿ ಎಂಬ ಕರೆ ನೀಡಿದವರು ರಾಜಾರಾಮ್ ಮೋಹನ್ ರಾಯ್ ಅವರ, ಸ್ವಾಮಿ ದಯಾನಂದ ಸರಸ್ವತಿ ಅವರ, ಸ್ವಾಮಿ ವಿವೇಕಾನಂದ ಅವರ, ಜ್ಯೋತಿರಾವ್ ಫುಲೆ ಅವರ ಅನ್ನುವ ಆಪ್ಷನ್ಸ್ ಇದೆ. ಸ್ವಾಮಿ ದಯಾನಂದ ಸರಸ್ವತಿ ಅವರು ತಮ್ಮ ಸತ್ಯಾರ್ಥ ಪ್ರಕಾಶ ಪುಸ್ತಕದಲ್ಲಿ ವೇದಗಳಿಗೆ ಹಿಂತಿರುಗಿ ಎಂಬ ಕರೆಯನ್ನ ಕೊಡ್ತಾರೆ. ವೇದಗಳ ಕಾಲದ ಜಾತಿರಹಿತ ಸಮಾನತೆಯ ತತ್ವವನ್ನು ಒಳಗೊಂಡ ಸಮಾಜಕ್ಕೆ ಹಿಂತಿರುಗಬೇಕು ಅನ್ನೋದು ಉದ್ದೇಶ ಆಗಿತ್ತು. ಸೊ ವೇದಗಳಿಗೆ ಹಿಂತಿರುಗಿ ಎಂಬ ಉದ್ದೇಶ ಎಂಬ ಕರೆ ಕೊಟ್ಟವರು ಸ್ವಾಮಿ ದಯಾನಂದ ಸರಸ್ವತಿ. ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದವರು ಯಾರು? Aluru Venkataraya, Sir Mirza Ismail, Sir M Visvesvaraya, deputy Channabasappa. Kannada ನಾಡು ನುಡಿಯ ಅಭಿವೃದ್ಧಿಗಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಸೈಮನ್ ಕಮಿಷನ್ ಭೇಟಿ ಕೊಟ್ಟಾಗ ಜನಪ್ರಿಯ ಘೋಷಣೆ ಏನಾಗಿತ್ತು ಅಂತ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸೈಮನ್ ಕಮಿಷನ್ ಭಾರತಕ್ಕೆ ಭೇಟಿ ಕೊಟ್ಟತ್ತೆ. ಆಗ ಏನ್ ಘೋಷಣೆಯನ್ನು ಕೂಗಿದರು ಭಾರತೀಯರು? ಮಾಡು ಇಲ್ಲವೇ ಮಡಿ, ಸೈಮನ್ ಹಿಂದಿರುಗು, ವಂದೇ ಮಾತರಂ, ಸೈಮನ್ ಧಿಕ್ಕಾರ. ಸರಿಯಾದ ಉತ್ತರ ಗೋ ಬ್ಯಾಕ್ ಸೈಮನ್ ಅಥವಾ ಸೈಮನ್ ಹಿಂದಿರುಗು. ಇದು ಬಹಳ ಜನಪ್ರಿಯವಾದ ಘೋಷಣೆ ಆಗಿತ್ತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಿದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಮೂವತ್ತು, ಸಾವಿರದ ಒಂಬೈನೂರ ನಲವತ್ತ ಎರಡು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡುತ್ತೆ. ಅದು ನಡೆದಂತಹ ವರ್ಷ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತು. ಪೂರ್ಣ ಒಪ್ಪಂದ ನಡೆದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಮೂವತ್ತೆರಡು, ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಹತ್ತೊಂಬತ್ತು ನೂರ ನಲವತ್ತೆರಡು, ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಪೂರ್ಣ ಒಪ್ಪಂದ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ನಡೆಯುತ್ತೆ. ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಪೂರ್ಣ ಒಪ್ಪಂದ ನಡೆಯುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಚೌರಿ ಚೌರಾ ದುರಂತ, ಸಾವಿರದ ಒಂಬೈನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಸಾವಿರದ ಒಂಬೈನೂರ ಹತ್ತೊಂಬತ್ತು ಜಲಿಯನ್ ವಾಲಾಬಾಗ್ ದುರಂತದ ವರ್ಷಗಳು. ಇಲ್ಲಿ ಪೂರ್ಣ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೆರಡು, ಪೂರ್ಣ ಸ್ವರಾಜ್ಯ ಲಾಹೋರ್ ಕಾಂಗ್ರೆಸ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಗಾಂಧೀಜಿ ಭಾಗವಹಿಸಿದ ದುಂಡು ಮೇಜಿನ ಸಮ್ಮೇಳನ ಒಂದನೇ, ಎರಡನೇ, ಮೂರನೇ, ನಾಲ್ಕನೇ ಅಂತ ಆಪ್ಷನ್ಸ್ ಇದೆ. ಗಾಂಧೀಜಿಯವರು ಏಕೈಕ ದುಂಡು ಮೇಜಿನ ಸಮ್ಮೇಳನ ಅಂದರೆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಮಾತ್ರ ಭಾಗವಹಿಸ್ತಾರೆ. ನೇತಾಜಿ ಎಂದು ಪ್ರಸಿದ್ಧರಾಗಿದ್ದವರು ಯಾರು? ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್. ನೇತಾಜಿ ಅಂತಲೇ ಪ್ರಸಿದ್ಧರಾಗಿದ್ದವರು ಸುಭಾಷ್ ಚಂದ್ರ ಬೋಸ್. ತಮ್ಮ I N A ಸೈನ್ಯದ ಮೂಲಕ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರಯತ್ನ ಪಟ್ಟಂತಹ ಮಹಾನ್ ಯೋಧ ನೇತಾಜಿ ಅಂತ ಕೂಡ ಪ್ರಸಿದ್ಧರಾಗಿದ್ದರು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಹದಿನೆಂಟುನೂರ ಐವತ್ತೇಳು, ಹದಿನೇಳುನೂರ ಐವತ್ತೇಳು, ಹದಿನೇಳುನೂರ ಅರವತ್ನಾಲ್ಕು, ಹದಿನೇಳುನೂರ ಅರವತ್ತು. ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೆಯುತ್ತೆ. ಅದಾದ ಏಳು ವರ್ಷಕ್ಕೆ ಬಕ್ಸಾರ್ ನಡೆಯುತ್ತೆ. ಹದಿನೇಳುನೂರ ಅರವತ್ತು ವಾಂಡಿವಾಶ್ ಕದನ, ಹದಿನೆಂಟುನೂರ ಐವತ್ತೇಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಸೊ ಇಲ್ಲಿ ಪ್ಲಾಸಿ ಕದನಕ್ಕೆ ಸರಿದ ಉತ್ತರ ಹದಿನೇಳುನೂರ ಐವತ್ತೇಳು. ಬಕ್ಸಾರ್ ಕದನ ನಡೆದ ವರ್ಷ ಯಾವುದು? ಹದಿನೆಂಟುನೂರ ಐವತ್ತೇಳು, ಹದಿನೇಳುನೂರ ಐವತ್ತೇಳು, ಹದಿನೇಳುನೂರ ಅರವತ್ನಾಲ್ಕು, ಹದಿನೇಳುನೂರ ಅರವತ್ತು. ಬಕ್ಸಾರ್ ನಡೆದಂತಹ ವರ್ಷ ಸಾವಿರದ ಏಳುನೂರ ಅರವತ್ತ ನಾಲ್ಕು. ಮೊದಲ ಆಂಗ್ಲೋ ಮೈಸೂರು ಯುದ್ಧವನ್ನು ಮುಕ್ತಾಯಗೊಳಿಸಿದ ಒಪ್ಪಂದ ಯಾವುದು? ಮದ್ರಾಸ್, ಮಂಗಳೂರು, ಶ್ರೀರಂಗಪಟ್ಟಣ, ಸೂರತ್. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯಗೊಂಡಿದ್ದು ಮದ್ರಾಸ್ ಒಪ್ಪಂದದ ಮೂಲಕ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯಗೊಂಡಿದ್ದು ಮಂಗಳೂರು ಒಪ್ಪಂದದ ಮೂಲಕ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯಗೊಂಡಿದ್ದು ಶ್ರೀರಂಗಪಟ್ಟಣ ಒಪ್ಪಂದದ ಮೂಲಕ. ಅಲ್ಲಿಗೆ ಮೊದಲ ಆಂಗ್ಲೋ ಮೈಸೂರು ಮದ್ರಾಸ್, ಎರಡನೇ ಆಂಗ್ಲೋ ಮೈಸೂರು ಮಂಗಳೂರು, ಮೂರನೇ ಆಂಗ್ಲೋ ಮೈಸೂರು ಶ್ರೀರಂಗಪಟ್ಟಣ. ಮುಂದಿನ ಪ್ರಶ್ನೆ, ಮೈಸೂರಿನ ಹುಲಿ ಯಾರು ಅಂತ? ಹೈದರಾಲಿ, ಟಿಪ್ಪು ಸುಲ್ತಾನ್, ಚಿಕ್ಕದೇವರಾಜ ಒಡೆಯರ್, ಸಿರಾಜ್ ಉದ್ದೌಲ್. ಟಿಪ್ಪು ಸುಲ್ತಾನ್ ಮೈಸೂರಿನ ಹುಲಿ ಎಂದೇ ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ದ. ಯಾಕೆಂದರೆ ಆತ ಧೈರ್ಯಶಾಲಿಯಾಗಿದ್ದ, ಬ್ರಿಟಿಷರನ್ನ ಬಹು ಧೈರ್ಯದಿಂದ ಎದುರಿಸ್ತಾನೆ. ಹಾಗಾಗಿ ಆತ ಮೈಸೂರಿನ ಹುಲಿ ಅಂತ ಅನಿಸ್ಕೋತಾನೆ.
ದಯಾನಂದ ಸರಸ್ವತಿಯವರ ಕೃತಿ ಯಾವುದು? ಗೀತಾರಹಸ್ಯ, ಸ್ವರಾಜ್, ಸತ್ಯಾರ್ಥ ಪ್ರಕಾಶ, ನನ್ನ ಸತ್ಯಾನ್ವೇಷಣೆ. ದಯಾನಂದ ಸರಸ್ವತಿಯವರ ಪ್ರಸಿದ್ಧ ಕೃತಿ ಸತ್ಯಾರ್ಥ ಪ್ರಕಾಶ. ಈ ಕೃತಿಯಲ್ಲಿ ಅವರು ವೇದಗಳಿಗೆ ಹಿಂತಿರುಗಿ ಎಂಬಂತಹ ಒಂದು ಜನಪ್ರಿಯವಾದ ಘೋಷಣೆಯನ್ನ ಕೊಡ್ತಾರೆ. ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿದವರು ಯಾರು? ರಾಜಾರಾಮ್ ಮೋಹನ್ ರಾಯ್, ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ, ಜ್ಯೋತಿರಾವ್ ಫುಲೆ. ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿದವರು ಸ್ವಾಮಿ ವಿವೇಕಾನಂದ. ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್, ಆರ್ಯ ಸಮಾಜ ಸ್ವಾಮಿ ದಯಾನಂದ ಸರಸ್ವತಿ. ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದ ಬ್ಯಾಂಕ್ ಯಾವುದು ಅನ್ನೋ ಪ್ರಶ್ನೆ. Mysuru bank, Andhra bank, Vijaya bank, Syndicate bank. ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಆರಂಭಿಸ್ತಾರೆ. ಮೈಸೂರು ಬ್ಯಾಂಕ್ ಅಂತಾನೆ ಅದು ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಪ್ರಸ್ತುತ ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ವಿಲೀನಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬಹುದು. ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದಂತಹ ಬ್ಯಾಂಕು ಮೈಸೂರು ಬ್ಯಾಂಕ್. ವಿಶ್ವೇಶ್ವರಯ್ಯನವರು ಕೈಗಾರಿಕಾ ಅಭಿವೃದ್ಧಿಯ ಬಗ್ಗೆ ನೀಡಿದ ಜನಪ್ರಿಯ ಘೋಷಣೆ ಯಾವುದು? ಕೈಗಾರಿಕೆ ಬೆಳೆದರೆ ನಾಡು ಬೆಳೆದಿತು, ಕೈಗಾರಿಕೀಕರಣ ಇಲ್ಲವೇ ವಿನಾಶ, ಗುಡಿ ಕೈಗಾರಿಕೆ ಬೆಳೆಸಿ ನಾಡು ಉಳಿಸಿ, ಕೈಗಾರಿಕೆ ದೇಶದ ಬೆನ್ನೆಲುಬು. ಅವರು ಕೊಟ್ಟಂತಹ ಕೊಡುಗೆ, ಕೈಗಾರಿಕಾ ಅಭಿವೃದ್ಧಿಯ ಬಗ್ಗೆ ಕೊಟ್ಟಂತಹ ಕೊಡುಗೆ ಅಥವಾ ಘೋಷಣೆ, ಕೈಗಾರಿಕೀಕರಣ ಇಲ್ಲವೇ ವಿನಾಶ. ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು, ಇಲ್ಲವೇ ನಾವು ನಾಶವನ್ನು ಹೊಂದ್ತೀವಿ ಅನ್ನುವ ಘೋಷಣೆಯನ್ನು ಕೊಟ್ಟು ಕೈಗಾರಿಕೆಗಳ ಅಭಿವೃದ್ಧಿಗೆ ಬಹಳ ಮನ್ನಣೆಯನ್ನು ಕೊಡ್ತಾರೆ. ತಾವು ದಿವಾನರಾಗಿದ್ದಾಗ ಅನೇಕ ಕೈಗಾರಿಕೆಗಳನ್ನು ಸ್ಥಾಪಿಸ್ತಾರೆ ವಿಶ್ವೇಶ್ವರಯ್ಯನವರು. ವಿಸ್ತರಿಸಿ I N A, Indian National Academy, Indian National Award, Indian National Army, Indian National Association. I N ಎಯ ವಿಸ್ತೃತ ರೂಪ ಏನು ಅಂತ ಕೇಳಿದ್ರೆ ಇಂಡಿಯನ್ ನ್ಯಾಷನಲ್ ಅಕಾಡೆಮಿ ಅನ್ನೋದು ತಪ್ಪಾದಂತಹ ಉತ್ತರ. ಇಂಡಿಯನ್ ನ್ಯಾಷನಲ್ ಅವಾರ್ಡ್ ಕೂಡ ತಪ್ಪಾದಂತಹ ವಿಸ್ತರಣೆ ಆಗುತ್ತೆ. ಇಂಡಿಯನ್ ನ್ಯಾಷನಲ್ ಅಸೋಸಿಯೇಷನ್ ಕೂಡ ತಪ್ಪಾದ ಉತ್ತರ ಆಗುತ್ತೆ. ಹಾಗಾಗಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಅಥವಾ ಭಾರತೀಯ ರಾಷ್ಟ್ರೀಯ ಸೈನ್ಯ. ಇದು I N ಎಯ ವಿಸ್ತೃತ ರೂಪ. ಬಹಳ ಜನಪ್ರಿಯವಾದ ಪ್ರಶ್ನೆ. I N A ಅಂತಂದ್ರೆ Indian National Army. I N A ವಿಚಾರಣೆಗಳು ಎಲ್ಲಿ ನಡೆದವು? I N ಎಯ ಸೈನಿಕರನ್ನ ಬಂಧಿಸ್ತಾರೆ, ಆಮೇಲೆ ಅವರ ವಿಚಾರಣೆಗಳು ನಡೆಯುತ್ತೆ. ಅದು ಎಲ್ಲಿ ನಡೀತು ಅನ್ನುವ ಪ್ರಶ್ನೆ. ದೆಹಲಿಯ ಕೆಂಪು ಕೋಟೆಯಲ್ಲಿ ನಡೀತಾ, ಕಲ್ಕತ್ತಾದ ವಿಕ್ಟೋರಿಯಾ ಹೌಸಲ್ಲಿ ನಡೀತಾ, ಮುಂಬೈನ ಬ್ರಿಟಿಷ್ ಹೌಸಲ್ಲಿ ನಡೀತಾ, ಮದ್ರಾಸ್ನ ಲೈಟ್ ಹೌಸಲ್ಲಿ ನಡೀತಾ ಅನ್ನೋ ಪ್ರಶ್ನೆ ಇದೆ. I N ಎಯ ವಿಚಾರಣೆಗಳು ದೆಹಲಿಯ ಕೆಂಪು ಕೋಟೆಯಲ್ಲಿ ನಡೆಯುತ್ತೆ. ಜವಾಹರ್ಲಾಲ್ ನೆಹರು ಕೂಡ ಈ ಒಂದು ವಿಚಾರಣೆಯಲ್ಲಿ I N A ಸೈನಿಕರ ಪರವಾಗಿ ಹಲವಾರು ವರ್ಷಗಳ ನಂತರ ಕಪ್ಪು ಕೋಟನ್ನು ಧರಿಸಿ ವಕಾಲು ವೃತ್ತಿಯನ್ನ ಅಥವಾ ವಕಾಲಿಕೆಯನ್ನು ನಡೆಸ್ತಾರೆ. ಎಲ್ಲರ ಪ್ರಯತ್ನದ ಫಲವಾಗಿ I N ಎಯ ಸೈನಿಕರಿಗೆ ಆ ಸೈನಿಕರನ್ನು ಬಿಡುಗಡೆಗೊಳಿಸ್ತಾರೆ. ಆಮೇಲೆ ಈ ವಿಚಾರಣೆಗಳು ದೆಹಲಿಯ ಕೆಂಪು ಕೋಟೆಯಲ್ಲಿ ನಡೆಯುತ್ತೆ. ನೇರ ಕಾರ್ಯಾಚರಣೆಯ ದಿನಕ್ಕೆ ಕರೆ ಕೊಟ್ಟವರು ಯಾರು? Mahatma Gandhiji, Maulana Abdul Kalam Azad, Khan Abdul Ghaffar Khan, Mohammad Ali Jinnah. Direct action day ಇದಕ್ಕೆ ಕರೆ ಕೊಟ್ಟವರು ಮಹಮ್ಮದ್ ಅಲಿ ಜಿನ್ನಾ. ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನ ಕರೀತಾರೆ? ಸರ್ದಾರ್ ವಲ್ಲಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಚಿತ್ತರಂಜನ್ ದಾಸ್. ದೇಶೀಯ ಸಂಸ್ಥಾನಗಳನ್ನು ವಿಲೀನಗೊಳಿಸುವಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸಿ ಉಕ್ಕಿನ ಮನುಷ್ಯ ಅಂತ ಕರೆಸ್ಕೊಂಡವರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಅಲ್ಲಿಗೆ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಹೋಮ್ ರೂಲ್ ಲೀಗ್ ಶಾಖೆ ಸ್ಥಾಪನೆಯಾದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಮಂಗಳೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ. ಕರ್ನಾಟಕದಲ್ಲಿ ಹೋಮ್ ರೂಲ್ ಲೀಗ್ ತಿಲಕರಿಂದ, ಅನಿ ಬೆಸೆಂಟರಿಂದ ಜನಪ್ರಿಯಗೊಳ್ಳುತ್ತೆ. ಅದರ ಮೊದಲ ಶಾಖೆ ಧಾರವಾಡದಲ್ಲಿ ಸ್ಥಾಪನೆಯಾಗತ್ತೆ. ವಿಸ್ತರಿಸಿ ಕೆಪಿಸಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಷನ್, ಕರಾವಳಿ ಪ್ರದೇಶ Congress committee, Karnataka public service commission. ಕೆಪಿಸಿಸಿಯ ವಿಸ್ತೃತವಾದ ರೂಪ ಏನು ಅಂತ ಕೇಳಿದ್ರೆ ಕೆ ಅಂದ್ರೆ ಕರ್ನಾಟಕ, ಪಿ ಅಂದ್ರೆ ಪ್ರದೇಶ್, ಸಿ ಅಂದ್ರೆ ಕಾಂಗ್ರೆಸ್, ಸಿ ಅಂದ್ರೆ ಕಮಿಟಿ. ಸೊ ಅಲ್ಲಿಗೆ ಕೆಪಿಸಿಸಿ ಅಂತಂದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ಕೇಸರಿ ಎಂದು ಪ್ರಸಿದ್ಧರಾದವರು ಯಾರು ಅಂತ ಪ್ರಶ್ನೆ ಇದೆ. Hardikar Manjappa, N S Hardikar, Gangadhar Rao Deshpande, H R Deshpande. Hardikar Manjappa ಕರ್ನಾಟಕದ ಗಾಂಧಿ ಅಂತ ಪ್ರಸಿದ್ಧರು. ನಾಸು ಹರ್ಡೀಕರ್ ಅಥವಾ ಎನ್ ಎಸ್ ಹರ್ಡೀಕರ್, ನಾರಾಯಣ ಸುಬ್ಬರಾವ್ ಹರ್ಡೀಕರ್ ಇವರು ಹಿಂದೂಸ್ತಾನ್ ಸೇವಾದಳ ಸ್ಥಾಪನೆ ಮಾಡಿದವರು. ಗಂಗಾಧರ್ ರಾವ್ ದೇಶಪಾಂಡೆ ಇವರನ್ನ ಕರ್ನಾಟಕದ ಕೇಸರಿ ಅಂತ ಕರಿತಾ ಇದ್ರು. ಕರ್ನಾಟಕದ ಕೇಸರಿ ಗಂಗಾಧರ್ ರಾವ್ ದೇಶಪಾಂಡೆ. ಈಸೂರಿನ ಜನಪ್ರಿಯ ಘೋಷಣೆ ಏನಾಗಿತ್ತು? ಕರ್ನಾಟಕದಲ್ಲಿ ಹಾಗೂ ಭಾರತದಲ್ಲಿ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡ ಮೊದಲ ಹಳ್ಳಿ ಅಂದ್ಕೊಂಡ ಊರು ಈಸೂರು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವಂತಹ ಈಸೂರು. ಅವರು ಯಾವ ಘೋಷಣೆಯನ್ನ ಜನಪ್ರಿಯಗೊಳಿಸಿದರು ಅನ್ನೋ ಪ್ರಶ್ನೆ. ಭಾರತ ಬಿಟ್ಟು ತೊಲಗಿ, ಏಸೂರನ್ನು ಕೊಟ್ಟರು ಈಸೂರನ್ನ ಬಿಡೆ ಬಿಡೆವು, ಏಳು ಬೀಳು ಇದ್ದದ್ದೇ ಈಸೂರು ನಮ್ಮದೇ, ಮಾಡು ಇಲ್ಲವೇ ಮಡಿ. ಈಸೂರಿನ ಜನಪ್ರಿಯ ಘೋಷಣೆ ಏನಾಗಿತ್ತು ಅಂದ್ರೆ ಏಸೂರನ್ನ ಕೊಟ್ಟರು ಈಸೂರನ್ನ ಬಿಡೆವು ಅನ್ನೋದು ಈಸೂರಿನ ಜನಪ್ರಿಯ ಘೋಷಣೆ ಆಗಿತ್ತು. ಏಸೂರನ್ನು ಕೊಟ್ಟರು ಈಸೂರನ್ನ ಬಿಡೆವು ಅನ್ನೋದು. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅನ್ನೋ ಪ್ರಶ್ನೆ ಇದೆ. Kuvempu, Sir M Visvesvaraya, Sir C V Raman, Sir Mirza Ismail. Bharat Ratna ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತ ಕೇಳಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯ. ಕೃಷ್ಣ ರಾಜಸಾಗರ ಅಥವಾ ಕೆ ಆರ್ ಎಸ್ ಅಣೆಕಟ್ಟನ್ನು ನಿರ್ಮಿಸಿದವರು ಯಾರು? Diwan Rangacharlu, Diwan Purnaiah, Diwan Sir M Visvesvaraya, Diwan Sir Mirza Ismail. K R S ಅನ್ನು ಕಟ್ಟಿದವರು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ. ಬೆಂಗಳೂರಿನಲ್ಲಿ ನಿಮಾನ್ಸ್ ಅನ್ನ ಸ್ಥಾಪನೆ ಮಾಡಿದವರು ಯಾರು ಅನ್ನುವ ಪ್ರಶ್ನೆ ಇದೆ. ಬೆಂಗಳೂರಿನ ನಿಮಾನ್ಸ್ ಸ್ಥಾಪನೆ ಮಾಡಿದವರು ಬಹಳ ಜನಪ್ರಿಯವಾದಂತಹ ಹಾಸ್ಪಿಟಲ್ಗಳಲ್ಲಿ ಒಂದು ನಿಮಾನ್ಸ್ ಇವತ್ತು ಕೂಡ. ಅದನ್ನು ಸ್ಥಾಪನೆ ಮಾಡಿದವರು ಯಾರು? Diwan Rangacharlu, Diwan Purnaiah, Diwan Sir M Visvesvaraya, Diwan Sir Mirza Ismail. ಬೆಂಗಳೂರಿನಲ್ಲಿ ನಿಮಾನ್ಸ್ ಅನ್ನ ಸ್ಥಾಪನೆ ಮಾಡಿದವರು ದಿವಾನ್ ಸರ್ ಮಿರ್ಜಾ ಇಸ್ಮಾಯಿಲ್. ಇವತ್ತಿಗೂ ಅನೇಕ ರೋಗಗಳಿಗೆ ಗುಣಾತ್ಮಕವಾದಂತಹ ಚಿಕಿತ್ಸೆ ಕೊಡುವಲ್ಲಿ ಹೆಸರುವಾಸಿಯಾಗಿದೆ ನಿಮಾನ್ಸ್. ಅದನ್ನು ಸ್ಥಾಪನೆ ಮಾಡಿದವರು ಸರ್ ಮಿರ್ಜಾ ಇಸ್ಮಾಯಿಲ್.
ಸಹಾಯಕ ಸೈನ್ಯ ಪದ್ಧತಿ ಜಾರಿಗೊಳಿಸಿದ ಗವರ್ನರ್ ಜನರಲ್ ಯಾರು ಅನ್ನೋ ಪ್ರಶ್ನೆ ಇದೆ. Dalhousie, Wellesley, Macaulay, Lord Cornwallis. ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೊಳಿಸಿದವನು ಲಾರ್ಡ್ ವೆಲ್ಲೆಸ್ಲಿ. ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಈ ಪದ್ಧತಿಯನ್ನ ಜಾರಿಗೆ ತರ್ತಾನೆ Lord Wellesley. Subsidiary alliance system ಅಥವಾ ಸಹಾಯಕ ಸೈನ್ಯ ಪದ್ಧತಿ. ಸಹಾಯಕ ಸೈನ್ಯ ಪದ್ಧತಿ ಒಪ್ಪಿದ ಮೊದಲ ದೇಶೀಯ ರಾಜ ಯಾರು ಅಂತ ಇದೆ. ಮೈಸೂರಿನ ಒಡೆಯರ್, ಹೈದರಾಬಾದಿನ ನಿಜಾಮ, ಗ್ವಾಲಿಯರ್ನ ಸಿಂಧಿಯಾ, ಬರೋಡದ ಗಾಯಕ್ವಾಡ್. ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿದ ಮೊದಲ ದೇಶೀಯ ಅರಸ ಯಾರು ಅಂತ ಕೇಳಿದ್ರೆ ಹೈದರಾಬಾದಿನ ನಿಜಾಮ. ಈತ ಮೊಟ್ಟ ಮೊದಲ ಬಾರಿಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ತಾನೆ ಭಾರತದಲ್ಲಿ. ದತ್ತುಪುತ್ರರಿಗೆ ಹಕ್ಕಿಲ್ಲ ನೀತಿ ಭಾರತದಲ್ಲಿ ಜಾರಿಗೆ ತಂದವರು ಯಾರು ಅನ್ನೋ ಪ್ರಶ್ನೆ. Lord Dalhousie, Wellesley, Macaulay, Cornwallis. Wellesley ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ, ಈಗ ತಾನೇ ನೋಡಿದ್ವಿ. ಲಾರ್ಡ್ ಕಾರ್ನ್ವಾಲಿಸ್ ಶಾಶ್ವತ ಕಂದಾಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣಕ್ಕೆ ಸಲಹೆ ಕೊಡ್ತಾನೆ ಮೆಕಾಲೆ. ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು ಅಂತ ಕೇಳಿದರೆ ಲಾರ್ಡ್ ಡಾಲ್ಹೌಸಿ. ಆತ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಪದ್ಧತಿಯನ್ನ ಜಾರಿಗೆ ತರ್ತಾನೆ ಹದಿನೆಂಟುನೂರ ನಲವತ್ತೆಂಟರಲ್ಲಿ. ವಿವೇಕಾನಂದರ ಮೂಲ ಹೆಸರೇನು? ವಾಸುದೇವ, ನರೇಂದ್ರ ದೇವ, ನರೇಂದ್ರನಾಥ ದತ್ತ, ವಿಶ್ವನಾಥ ದತ್ತ. ವಿವೇಕಾನಂದರ ಮೂಲ ಹೆಸರು ನರೇಂದ್ರನಾಥ ದತ್ತ ಅಂತ. ವಿಶ್ವನಾಥ ದತ್ತ ಅನ್ನೋದು ಅವರ ತಂದೆಯ ಹೆಸರು. ವಾಸುದೇವ ಅನ್ನೋದು ಮಧ್ವಾಚಾರ್ಯರ ಮೂಲ ಹೆಸರು. ವಿವೇಕಾನಂದರ ಮೂಲ ಹೆಸರು ಯಾವುದು ಅಂತ ಕೇಳಿದ್ರೆ ನರೇಂದ್ರನಾಥ ದತ್ತ. ಚಿಕಾಗೋ ಧರ್ಮ ಸಮ್ಮೇಳನ ನಡೆದ ವರ್ಷ ಯಾವುದು ಅನ್ನೋ ಪ್ರಶ್ನೆ ಇದೆ. ಹದಿನೆಂಟುನೂರ ಅರವತ್ತ ಮೂರು, ಹದಿನೆಂಟುನೂರ ಎಪ್ಪತ್ತ ಐದು, ಹದಿನೆಂಟುನೂರ ತೊಂಬತ್ತ ಮೂರು, ಹದಿನೆಂಟುನೂರ ತೊಂಬತ್ತ ಏಳು. ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ ನಡೆದದ್ದು ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ. ಸಾವಿರದ ಎಂಟುನೂರ ಅರವತ್ಮೂರು ವಿವೇಕಾನಂದರ ಜನ್ಮವರ್ಷ. ಆನಂತರದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೇಳನಿದೆ, ಇದು ರಾಮಕೃಷ್ಣ ಮಿಷನ್ ಸ್ಥಾಪನೆಯಾದ ವರ್ಷ. ಸೊ ಇಲ್ಲಿ ಚಿಕಾಗೋ ಧರ್ಮ ಸಮ್ಮೇಳನ ಯಾವಾಗ ನಡೀತು ಅಂತ ಕೇಳಿದರೆ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ. ವೇದಾಂತ ಸಮಾಜ ಸ್ಥಾಪನೆ ಮಾಡಿದವರು ಯಾರು? ದಯಾನಂದ ಸರಸ್ವತಿ, ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ್, ಸ್ವಾಮಿ ವಿವೇಕಾನಂದ. ಯುರೋಪಿನಲ್ಲಿ ವೇದಾಂತ ಸಮಾಜವನ್ನ ಸ್ವಾಮಿ ವಿವೇಕಾನಂದ ಅವರು ಸ್ಥಾಪನೆ ಮಾಡ್ತಾರೆ. ಹಿಂದೂ ಧರ್ಮದ ಆ, ಪುನರುತ್ಥಾನ ಮತ್ತು ಹಿಂದೂ ಧರ್ಮದ ಸಾರ ಸಂದೇಶಗಳನ್ನು ಜಗತ್ತಿಗೆ ಪ್ರಚಾರ ಮಾಡುವ ಉದ್ದೇಶದಿಂದ ಅವರು ಈ ವೇದಾಂತ ಸಮಾಜವನ್ನ ಆರಂಭಿಸ್ತಾರೆ ಸ್ವಾಮಿ ವಿವೇಕಾನಂದರು. ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿ ಆರಂಭಿಸಿದವರು ಯಾರು ಅನ್ನುವ ಪ್ರಶ್ನೆ ಇದೆ. Madam Blavatsky, Colonel Olcott, doctor Annie Besant, Savitribai Phule. Theosophical ಸೊಸೈಟಿಯನ್ನ ಆರಂಭಿಸಿದವರು ಮೇಡಮ್ ಬ್ಲಾವಟಸ್ಕಿ ಮತ್ತು ಕರ್ನಲ್ ಆಲ್ಕಾಟ್. ಆದರೆ ಪ್ರಶ್ನೆ ಏನಿದೆ, ಭಾರತದಲ್ಲಿ ಅಂತ ಇದೆ. ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿಯನ್ನ ಯಾರು ಆರಂಭಿಸ್ತಾರೆ ಅಂತ ಕೇಳಿದ್ರೆ ಡಾಕ್ಟರ್ ಆನಿ ಬೆಸೆಂಟ್. ಅಲಿಘರ್ ಚಳವಳಿ ಆರಂಭಿಸಿದವರು ಯಾರು ಅನ್ನೋ ಪ್ರಶ್ನೆ ಇದೆ. ಮೌಲಾನಾ ಆಜಾದ್, ಸರ್ ಸೈಯದ್ ಅಹಮದ್ ಖಾನ್, ಖಾನ್ ಅಬ್ದುಲ್ ಗಫಾರ್ ಖಾನ್, ಮೊಹಮ್ಮದ್ ಅಲಿ ಜಿನ್ನಾ. ಅಲಿಘರ್ ಚಳವಳಿಯನ್ನ ಭಾರತದಲ್ಲಿ ಆರಂಭಿಸಿದವರು ಸರ್ ಸೈಯದ್ ಅಹಮದ್ ಖಾನ್. ಇವರು ಮುಸ್ಲಿಮರ ಅಭ್ಯುದಯಕ್ಕಾಗಿ, ಅಲ್ಲಿನ ಮುಸ್ಲಿಮರ ಸಮಾಜ ಸುಧಾರಣೆಗಾಗಿ ಸರ್ ಸೈಯದ್ ಅಹಮದ್ ಖಾನ್ ಅವರು ಅಲಿಘರ್ ಚಳವಳಿಯನ್ನ ಆರಂಭಿಸ್ತಾರೆ. ಆಧುನಿಕ ಭಾರತದ ಕೊನೆಯ ಪ್ರಶ್ನೆ, ಬಹಳ ಮುಖ್ಯವಾದಂತಹ ಒಂದು ಪ್ರಶ್ನೆ, ಬೃಂದಾವನ ಉದ್ಯಾನವನ ನಿರ್ಮಿಸಿದವರು ಯಾರು? ಕೆ ಆರ್ ಎಸ್ ನಿರ್ಮಿಸಿದವರು ವಿಶ್ವೇಶ್ವರಯ್ಯ, ಹಾಗಾದರೆ ಆ ಕೆ ಆರ್ ಎಸ್ನ ಸಮೀಪದಲ್ಲಿರುವಂತಹ ಅತ್ಯಂತ ಅದ್ಭುತವಾದ ವಿಶ್ವವಿಖ್ಯಾತವಾದ ಗಾರ್ಡನ್ ಬೃಂದಾವನ ಉದ್ಯಾನವನ ಯಾರು ನಿರ್ಮಿಸಿದರು? Diwan Rangacharlu, Diwan Purnaiah, Diwan Sir M Visvesvaraya, Diwan Sir Mirza Ismail. ಇದಕ್ಕೆ ಸರಿಯಾದಂತಹ ಉತ್ತರ Diwan Sir Mirza Ismail. So Diwan Sir Mirza Ismail ಅವರು ಬೃಂದಾವನ ಉದ್ಯಾನವನ ನಿರ್ಮಿಸ್ತಾರೆ, ಹಾಗೆಯೇ ನಿಮಾನ್ಸನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಹೀಗೆ ನಾವು ಎಪ್ಪತ್ತೆರಡು ಪ್ರಶ್ನೆಗಳನ್ನ ಆಧುನಿಕ ಭಾರತದಲ್ಲಿ ಅಧ್ಯಯನ ಮಾಡಿದ್ದೀವಿ. ಹೀಗೆ ಮೂರು ಭಾಗಗಳಲ್ಲಿ ಪ್ರಾಚೀನ ಭಾರತ, ಮಧ್ಯಯುಗೀನ ಭಾರತ ಹಾಗೂ ಆಧುನಿಕ ಭಾರತದ ಎಲ್ಲ ಬಹು ಆಯ್ಕೆಯ ಪ್ರಶ್ನೆಗಳನ್ನ ನಾವು ಅಭ್ಯಾಸ ಮಾಡಿದ್ದೀವಿ. ಆರಂಭದಲ್ಲಿ ನೂರ ಹದಿನೆಂಟು, ಆಮೇಲೆ ಸುಮಾರು ಎಪ್ಪತ್ತ ಐದಕ್ಕಿಂತ ಹೆಚ್ಚು ಪ್ರಶ್ನೆಗಳು, ಈಗ ಮತ್ತೆ ಎಪ್ಪತ್ತೆರಡು ಪ್ರಶ್ನೆಗಳು, ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ. ಇದು ನಿಮಗೆ ಕೇವಲ ಬಹು ಆಯ್ಕೆಗೆ ಮಾತ್ರ ಅಲ್ಲ, ಬಿಟ್ಟ ಸ್ಥಳ ತುಂಬುವುದಕ್ಕೆ, ಹೊಂದಿಸಿ ಬರೆಯಿರಿಗೆ, ಒಂದು ಅಂಕದ ಪ್ರಶ್ನೋತ್ತರಗಳಿಗೆ ಎಲ್ಲದಕ್ಕೂ ಕೂಡ ಸಹಾಯ ಮಾಡುತ್ತೆ, ಕಾಲಾನುಕ್ರಮಕ್ಕೆ. ಹಾಗೆ ಈ ಎಲ್ಲ ಪ್ರಶ್ನೋತ್ತರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ನಾವು ಮುಂದಿನ ಭಾಗಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಕಡೆಯ ಇತಿಹಾಸ ಸಂಘದವರು ರಚನೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.